ರೀ ಒಂದು ನಿಮಿಷ. ಸಿದ್ದರಾಮಯ್ಯನವರು ಸಾಲ ತಗೊಂಡು ರಸ್ತೆ ನಿರ್ಮಾಣ ಮಾಡಿದ್ರೆ, ಸಿದ್ದರಾಮಯ್ಯನವರು ಸಾಲ ತಗೊಂಡು ಬ್ರಿಡ್ಜ್ ಕಟ್ಸಿದ್ರೆ, ಸಿದ್ದರಾಮಯ್ಯನವರು ಸಾಲ ತಗೊಂಡು ಒಂದೇ ಭಾರತ್ ಅಂತ ಟ್ರೈನ್ ತಂದ್ರೆ, ಸಿದ್ದರಾಮಯ್ಯನವರು ಸಾಲ ತಗೊಂಡು ನೀರಾವರಿ ಯೋಜನೆ ತಂದ್ರೆ ಅದಕ್ಕೆ ಯಾರು ಕೂಡ ಟೀಕೆ ಮಾಡಲ್ಲ. ಇವತ್ತು ಸಾಲ ತಗೊಂಡು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನ ಇಪ್ಪತ್ನಾಲ್ಕರಿಂದ ಹದಿನೈದಕ್ಕೆ ಇಳಿಸಿ ಮನ್ಸೋ ಇಚ್ಛೆ ದುಡ್ಡನ್ನ ಖರ್ಚು ಮಾಡಿ ಸರ್ಕಾರವನ್ನ, ರಾಜ್ಯವನ್ನ ದಿವಾಳಿತನಕ್ಕೆ ಹತ್ರ ತೆಗೆದುಕೊಂಡು ಹೋಗ್ತಾ ಇದ್ರೆ ಪ್ರಶ್ನೆ ಮಾಡಬೇಕಾಗಿರೋದು ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯ.
ಸರ್, ನಿಮ್ ಪ್ರಶ್ನೆ ಇದು ಮಾಡಕಂತಿಲ್ಲ ಸರ್.
ಕೇಂದ್ರದಲ್ಲಿ ಒಂದ್ ನಿಮಿಷ, ಕೇಂದ್ರದಲ್ಲಿ ಕೇಂದ್ರದಲ್ಲಿ ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ, ನಾನಾಗ್ಲೇ ನಿಮಗೆ ಹೇಳಿದೆ, ಅರವತ್ತು ವರ್ಷದಲ್ಲಿ ಎಷ್ಟು ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಆಗಿತ್ತು ಅದಕ್ಕಿಂತ ಜಾಸ್ತಿ ಕಳೆದ ಹತ್ತು ವರ್ಷದಲ್ಲಿ ಆಗಿದೆ. ಅರವತ್ತೈದು ವರ್ಷದಲ್ಲಿ ನಾವು ಎಷ್ಟು ಏಮ್ಸ್ ಕಟ್ಟಿದ್ವೋ ಅದಕ್ಕಿಂತ ಜಾಸ್ತಿ ಏಮ್ಸ್ ಹತ್ತು ವರ್ಷದಲ್ಲಿ ಕಟ್ಟಿದೀವಿ. ಅರವತ್ತೈದು ವರ್ಷದಲ್ಲಿ ಗ್ರಾಮೀಣ ರಸ್ತೆಗಳು ಎಷ್ಟು ನಿರ್ಮಾಣ ಆಯ್ತೋ ಅದಕ್ಕಿಂತ ಜಾಸ್ತಿ ಗ್ರಾಮೀಣ ರಸ್ತೆಗಳು ಕಳೆದ ಹತ್ತು ವರ್ಷದಲ್ಲಿ ನಾವು ನಿರ್ಮಾಣ ಮಾಡಿದೀವಿ. ಹತ್ತು ವರ್ಷದಲ್ಲಿ ಅರವತ್ತೈದು ವರ್ಷದಲ್ಲಿ ಆಗಿದ್ದಕ್ಕಿಂತ ಜಾಸ್ತಿ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಮಾಡಿದೀವಿ. ದುಡ್ಡು ಎಲ್ಲಿ ಹೋಯ್ತು ಅನ್ನೋದಕ್ಕೆ ಇದು ಉದಾಹರಣೆ.
ಅದು ಹೋಗಿ ಸರ್, ಎಷ್ಟಾಗಿದೆ ಅಂತ ಸಾಲದಲ್ಲಿ?
ಯು ಪಿ ಎ ಒಂದ್ ನಿಮಿಷ ಒಂದ್ ನಿಮಿಷ ಯು ಪಿ ಎ ಅವಧಿಯಲ್ಲಿ ಯು ಪಿ ಎ ಅವಧಿಯಲ್ಲಿ G D P to debt ratio ಎಂಬತ್ತೈದು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಇದ್ರೆ, ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರಾಸರಿ ಅರವತ್ತು ಪರ್ಸೆಂಟ್ ಇದೆ. ಒಂದು ಸರ್ಕಾರ ಜವಾಬ್ದಾರಿಯಿಂದ ಸಾಲ ತೆಗೆದುಕೊಂಡ್ರೆ ಯಾವ ರೀತಿ ತಗೊಳ್ಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿ ನರೇಂದ್ರ ಮೋದಿ ಸರ್ಕಾರ ಇವತ್ತು ಕೆಲಸ ಮಾಡಿದೆ. ನೀವಿವತ್ತು ಸಾಲದ ಬಗ್ಗೆ ಮಾತನಾಡಿದ್ರಲ್ಲ, ನಾನು ಕೇಳಿದ್ನಲ್ಲ, ಸ್ವಾತಂತ್ರ್ಯ ಬಂದಾಗಿಂದ ಎರಡ್ ಸಾವಿರದ ಆರನೇ ಇಸ್ವಿವರೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟು ಸಾಲ ಕಟ್ಟುವೋ ಅದಕ್ಕಿಂತ ಎರಡು ಪಟ್ಟು ಸಾಲವನ್ನ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹತ್ತು ವರ್ಷ ಕೆಲವೇ ಕೆಲವು ಉದ್ಯಮಿಗಳಿಗೆ ಸಾಲ ಕೊಡ್ತಲ್ಲ. ಈ ಪ್ರಶ್ನೆಯನ್ನು ಇಷ್ಟೇ ಧಾರ್ಷ್ಟ್ಯದಿಂದ ತಾವು ಸಂತೋಷ್ ಲಾಡ್ ಅವರಿಗೆ ಕೇಳಿ. ಇದು ನನ್ನ ಮನವಿ.
ಸರ್.